ಓಂ ನಮಃ ಶಿವಾಯ. ಎಲ್ಲರಿಗೂ ನಮಸ್ಕಾರ. ನಾವು ಪ್ರತಿನಿತ್ಯ ಒಂದೊಂದು ಪರಿಷ್ಕಾರ ಹೇಳ್ಕೊಳ್ತಾ ಇದ್ದಂಥ ಒಂದು ಸಂದರ್ಭದಲ್ಲಿ ಇವತ್ತು ಕರ್ಪೂರ ಆ, ಸಲುವಾಗಿ ಒಂದು ನಾಲ್ಕು ಮಾತು ಹೇಳ್ಕೊಳ್ಳೋಣ. ಏನಪ್ಪ ಅಂದರೆ, ನಾವು ಭಗವಂತನಿಗೆ ಪೂಜೆ ಮಾಡ್ತೀವಿ, ಅಗರಬತ್ತಿ ಹಚ್ತೀವಿ, ಆಮೇಲೆ ದೀಪ ಹಚ್ತೀವಿ, ಧೂಪ ಹಚ್ತೀವಿ, ಏ ಹೂವು ಹಾಕ್ತೀವಿ, ರ- ಏನೇನೋ ನೈವೇದ್ಯ ಇಡ್ತೀವಿ, ಎಲ್ಲ ಮಾಡ್ತೀವಿ. ಅದಾದ ಮೇಲೆ ಖಂಡಿತ ಭಗವಂತನಿಗೆ ಆರತಿ ಕೊಡಬೇಕು. ಆ ಆರತಿ ಏನಪ್ಪ ಅಂದರೆ ಕರ್ಪೂರ. ಆ ಕರ್ಪೂರಲ್ಲಿದ್ದ ಆರತಿ ಕೊಡುವುದರಿಂದ ಬಹಳ ಒಳ್ಳೆ ಒಂದು ಆ, ನಮಗೆ ಗೊತ್ತಿಲ್ಲದಂಥ ಒಂದು ಅನುಭೂತಿ ಸಿಗುತ್ತೆ. ಏನಪ್ಪ ಅಂದರೆ, ಕರ್ಪೂರ ಎಂಥ ಒಂದು ನಿರ್ದೇಶನ ಕೊಡುತ್ತಪ್ಪ ಅಂದರೆ, ಎಲ್ಲ ಭಗವಂತನು ಜ್ಯೋತಿ ಸ್ವರೂಪವಾಗಿ ಕಂಡು ಮಾಯವಾಗಿ ಬಿಡ್ತಾನಪ್ಪ ಅನ್ನೋ ಒಂದು ಸ್ಥಿತಿ ಕಾಣುತ್ತೆ ಅದು. ಅದು ಏನಂದ್ರೆ, ಒಂದು ಪ್ಲೇಟ್ನಲ್ಲಿ ಇಟ್ಕೊಳ್ತೀವಿ, ಎಲ್ಲ ದೇವರಿಗೆ ಕರ್ಪೂರ ಮಾಡಿ ಎಲ್ಲ ಕರ್ಪೂರ ಹಾರತಿ ಕೊಡ್ತೀವಿ. ಆಮೇಲೆ ಆ ಕರ್ಪೂರ ಇದ್ದದ್ದಿದ್ದದ್ದು ಹೆಂಗೆ ಹೋಗ್ಬಿಡುತ್ತೆ ಹೋಗ್ಬಿಡುತ್ತೆ. ಏನಿದ್ರ ಅರ್ಥ ಅಂದ್ರೆ, ಅದು ಏನೋ ಕೆಮಿಕಲ್ ರಿಯಾಕ್ಷನ್ ಇರ್ಬೋದು, ಅದು ಬೇರೆ. ಆದರೆ ಆಧ್ಯಾತ್ಮಿಕವಾಗಿ ನೋಡಿದಾಗ ಈ ಕರ್ಪೂರ ಬಹಳ ಪವರ್ಫುಲ್ ಆದಂಥ ಒಂದು ನೀತಿ ಪ್ರಭಾವ, ಒಂದು ಭಕ್ತಿ ಪ್ರಭಾವ, ಆಧ್ಯಾತ್ಮಿಕ ಶಕ್ತಿ ಪ್ರಭಾವ, ಜ್ಯೋತಿ ಪ್ರಭಾವ, ಅಗ್ನಿ ಸ್ವರೂಪ, ಇಂಥ ಎಲ್ಲ ರೀತಿಯಲ್ಲಿ ನೋಡಿದಾಗ ದಿಷ್ಟಿ ದೋಷ ಹೋಗುತ್ತೆ ಮಾನವನಿಗೆ. ಭಗವಂತನಿಗೆ ತೋರಿಸಿದ ಮೇಲೆ ನಾವು ಹಿಂಗೆ ಕೈಗೆ ಹಚ್ಕೊಂಡು ಹಿಂಗೆ ನೋಡ್ಕೊಂಡು ಕರ್ಪೂರ ಆರತಿ ತಗೊಂಡ್ರೆ ಭಾಳ ಒಳ್ಳೆ ರೀತಿಯಾದಂಥ ಒಂದು ಪ್ರಭಾವ ಸಿಗುತ್ತೆ. ಕರ್ಪೂರದ್ದೊಂದು ಖಂಡಿತ ಪ್ರತಿದಿನ ದೇವರಿಗೆ ಹಚ್ಚಿರಿ. ಶುಭವಾಗಲಿ, ಎಲ್ಲರೂ ಒಳ್ಳೆಯದಾಗಲಿ. ಓಂ ನಮಃ ಶಿವಾಯ.